ಹಾಯ್ ಎಲ್ಲರಿಗೂ ನಮಸ್ಕಾರ, Mr style icon Basu YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ ನಮ್ಮ ಹೊಲದಲ್ಲಿ ಏನೇನು ಮಾಡ್ತೀವಿ ಏನು ಅಂತ ವೀಡಿಯೋಸ್ ಮಾಡಾಕ್ತೀನಿ. ನನ್ನ ತಂದೆ ಸಮಾಧಿ ಹತ್ರ ತುಂಬಾ ಕಸ ಇದೆ, ಸೊ ಅದೆಲ್ಲ ಸ್ವಚ್ಛಗೊಳಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಹಾಂ ಗೈಸ್, ಮೊನ್ನೆ ಇದೆಲ್ಲ ಕೊಯ್ಬೇಕಾದ್ರೆ ಮಳೆ ಬಂತು, ಆದ್ದರಿಂದ ಅರ್ಧಕ್ಕೆ ನಿಲ್ಲಿಸೋಗಿದೆ. ಮತ್ತು ಇವಾಗ ಬಂದು ಕೊಯ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ದೊಡ್ಡಮ್ಮವ್ರ ಸಮಾಧಿ, ಇದು ನಮ್ಮ ಅಜ್ಜಿಯವ್ರ ಸಮಾಧಿ, ಇದು ನಮ್ಮ ತಂದೆ ಸಮಾಧಿ. ಸೊ ಎಲ್ಲ ಪೂರ್ತಿ ಕಂಪ್ಲೀಟಾಗಿ ಕಾಂಗ್ರೆಸ್ ಮುಳುಗೋಗ್ಬಿಟ್ಟಿದೆ, ಪೂರ್ತಿ ಮೇವೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಅದರಿಂದ ಈ ನಮ್ಮ ತಂದೆ ಸಮಾಧಿ ನೀಟಾಗಿ ಎಲ್ಲ ತೆಗ್ದಿದ್ದೀನಿ ಕಸ ಎಲ್ಲ. ಇವಾಗ ನಮ್ಮ ಅಜ್ಜಿ ಸಮಾಧಿ ಆಮೇಲೆ ನಮ್ಮ ದೊಡ್ಡಮ್ಮ ಸಮಾಧಿ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಾಣಿಸೋ ಥರ ಮಾಡಬೇಕೀಗ. ಇವಾಗ ನೋಡಿ, ನಮ್ಮ ತಂದೆ, ನಮ್ಮ ಅಜ್ಜಿ ಹಾಗೂ ನಮ್ಮ ದೊಡ್ಡಮ್ಮವ್ರ ಸಮಾಧಿ ನೀಟಾಗಿ ಕಾಣಿಸುತ್ತೆ. ಮಳೆ ತುಂಬ ಬಂದ್ಬಿಟ್ಟು ಅದರಿಂದ ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದೆ ಮೇವು ಕಸ ಎಲ್ಲ. ಸೊ ಇದೆ ಈ ಕಡೆ ಎಲ್ಲ ಕಟ್ ಮಾಡಬೇಕು ಇದನ್ನು, ಮತ್ತು ಸಂಜೆ ಏನಾದರೂ ಬಂದು ಕಟ್ ಮಾಡ್ತೀನಿ. ಸೊಳ್ಳೆಗಳೇ ಜಾಸ್ತಿ ಇದೆ, ಸೊ ಅದರಿಂದ ಇಷ್ಟೇ ಎಲ್ಲ ನೀಟಾಗಿ ತೆಗೆದೆ. ತೆಗೆದ್ಬಿಟ್ಟು ಸ್ವಲ್ಪ ಮೋಟ್ರ್ ಚಾಲು ಮಾಡೋಣ, ತೋರಿಸ್ತೀನಿ ಬನ್ನಿ ನಮ್ಮ ಬೋರ್ವೆಲ್ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೋರ್ವೆಲ್ಲು, ಇಲ್ಲೇ ನೀರು ಬೀಳುತ್ತೆ, ಇನ್ನು ಮುಂದೆ ಆ ಕಡೆ ಬೀಳುತ್ತೆ. ಸೊ ಇದೆಲ್ಲ ನಮ್ಮ ತೋಟ, ಇದೆ ನಮ್ಮ ಹೊಲ, ಇದು ನಮ್ಮ ದೊಡ್ಡಪ್ಪರದು, ಇದು ನಮ್ಮ ದೊಡ್ಡಪ್ಪರದು, ಆ ಕಡೆ ಇರೋದು ನಮ್ಮದು ಲಾಸ್ಟಲ್ಲಿ. ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ, ಕರೆಂಟ್ ಹೋಗಿದೆ. ಕರೆಂಟ್ ಬಂದಿದ್ದರೆ ಸ್ವಲ್ಪ ಮೋಟ್ರ್ ಚಾಲು ಮಾಡಿಕೊಂಡು ನೀಟಾಗಿ ನಮ್ಮ ದೊಡ್ಡಪ್ಪರ ಹೊಲ ಹೋಗಿದೆ.
ನೀಟಾಗಿ ತಗೋಬೋದಾಗಿತ್ತು.
ನಮ್ಮೊಲ ತೋರಿಸ್ತೀನಿ, ಇಲ್ಲೇ ಮುಂದೆ ಇದೆ, ತೋರಿಸ್ತೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ನಿನ್ನೆ ಮೊನ್ನೆ 2 days full continue ಮಳೆ, ಅದರಿಂದ ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ. ನೋಡಿ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಹೆಂಗಿದೆ ನೋಡಿ, ಹೆಂಗೆ ಹೊಡಿತಾ ಇದೆ. ನಿನ್ನೆ ಕೊಯ್ತಾ ಇದ್ದೆ ನಮ್ಮ ತಂದೆ ಸಮಾಧಿ ಹತ್ರ ಎಲ್ಲ, ಬಟ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆದ್ದರಿಂದ ಅರ್ಧಕ್ಕೆ ನಿಲ್ಲಿಸಿ ಮನೆಗೆ ಹೋದೆ. ಮತ್ತು ಇವಾಗ ಹೋಗ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಸ್ವಚ್ಛಗೊಳಿಸಿದ್ದೀನಿ. ಇವಾಗ ನೀಟಾಗಿ ಕಾಣಿಸ್ತಾ ಇದೆ. ಬಿಫೋರ್ ಆಫ್ಟರ್ ಫೋಟೋ ಹಾಕ್ತೀನಿ ನೋಡಿ ಹೇಗಿದೆ ಅಂತ.
ಫ್ರೆಂಡ್ಸ್, ಇದು ನಮ್ಮ ಹೊಲದಲ್ಲಿ ಬದುಗೆಲ್ಲ ತುಂಬ ಇದೆ ಈ ಥರ. ಬಟ್ ಇದು ಯಾವ ಹೂವು ಅಂತ ನಂಗೆ ಗೊತ್ತಿಲ್ಲ. ಸ್ಮೆಲ್ ಮಾತ್ರ ಸಖತ್ತಾಗಿದೆ. ನಿಮ್ಗೆ ಏನಾರ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಸಖತ್ತಾಗಿದೆ, ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಗೇನಾರ ಹೂವು ಹೆಸರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದು ನಮ್ಮ ಹೊಲ. ತೊಗರೆ ಹೂ ಬಿಟ್ಟಿದೆ, ಮದ್ದಿನ್ನೂ ಹಾಕಿಲ್ಲ. ಮಳೆ ಬರ್ತಾ ಇತ್ತಲ್ಲ, ಅದರಿಂದ ಮದ್ದು ಹೊಡ್ಸಿಲ್ಲ. ಮದ್ದು ಹೊಡಿಸ್ಬೇಕು. ನಾನು ಆಗಲೇ ಹೇಳಿದ್ನಲ್ಲ, ಇದೇ ಹೂವು ನೋಡಿ. ನಮ್ಮ ಹೊಲದಲ್ಲಿ ಬದಲು ತುಂಬ ಸಿಕ್ಕಾಪಟ್ಟೆ ಇದೆ ಇದು. ಇದು ಯಾವ ಹೂವು ಅಂತ ನಂಗಂತೂ ಗೊತ್ತಿಲ್ಲ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಯಾವ ಹೂವು ಅಂತ ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ರೆ. ಹೀಗಿತ್ತು ಇವತ್ತಿನ ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.